ಎಕ್ಸಲೆಂಟ್.
ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ.
ಚಿತ್ರ ಸುಂದರವಾಗಿದೆ. ಯುವಜನಕ್ಕೆ ಒಂದು ಸಂದೇಶ ಇದೆ. ಆ ಸಂದೇಶನ ಎಲ್ಲರೂ ಪಾಲಿಸಿದ್ರೆ ನಮ್ಮ ನವಭಾರತ ಆಗೋದ್ರಲ್ಲಿ ಏನು ವ್ಯತ್ಯಾಸ.
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್. ಅವ್ರ ಆ್ಯಕ್ಟಿಂಗ್.
ಸ್ಟೋರಿಯಲ್ಲಿ ಹೇಗಿದೆ?
ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆಯಪ್ಪ, ಚೆನ್ನಾಗಿದೆ. ಪಾತ್ರ ಎಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಸೂಪರಾಗಿ ಬಂದಿದೆ. ನೋಡ್ಬೋದು, ನೋಡ್ಬೋದು, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಸೂಪರ್.
ಹಾಂ, ಇಲ್ಲ, ಫೈಟಿಂಗ್ ಇಷ್ಟ ಆಯಿತು.
ಹಾಂ.
ಏನು ಇಷ್ಟ ಆಯ್ತು?
ಸಕ್ಕತ್ ಇಷ್ಟ ಆಗೈತೆ ಅಂದರೆ ಫೈಟಿಂಗು. ಅಂದರೆ ಲಾಸ್ಟ್ ಸೀನಲ್ಲಿತ್ತು, ಅದೊಂದು ಮಸ್ತಾಗಿತ್ತು. ಇನ್ನು ಚೆನ್ನಾಗಿತ್ತು.
ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಫಿಲಿಮ್.
ಬೋರ್ ಏನಾಗಲ್ಲ. ಫಸ್ಟ್ ಪಿಕ್ಚರಲ್ಲಿ ಸರಿ ಅನುಭವ ಇದೆ ಅನ್ನೋಂಗೆ ಆ್ಯಕ್ಟ್ ಮಾಡೋರೆ ಎಲ್ಲ.
ಸರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್, ಕತೆ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಎಮೋಷನ್ಸ್ ಎಲ್ಲ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಬಂದು ನೋಡ್ಬೋದು, ಎಲ್ಲ ಬಂದು ನೋಡ್ಬೋದು.
ಫ್ಯಾಮಿಲಿ ಫುಲ್ ನೋಡ್ಬೋದು ಎಲ್ಲರೂ. ಆ್ಯಕ್ಟಿಂಗ್ ಇಷ್ಟ ಆದರೂ ವಿಲನ್ದು ಆ್ಯಕ್ಟಿಂಗು ಮತ್ತು ಹೀರೋದು ಸೂರ್ಯದು ಮತ್ತು ಹೀರೋಯಿನ್ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಎಲ್ಲ ಥರದಲ್ಲೂ ಚೆನ್ನಾಗಿದೆ. ಅದರೊಳಗೂ ಚಂದನ್ ಆ್ಯಕ್ಟಿಂಗ್ ಅಂತೂ ಸೂಪರ್. ಅಂದರೆ ಶಶಾಂಕ್ ಬರೀ ಹಾಡು ಹೇಳ್ತಾರೆ ಅಂದ್ಕೊಂಡ್ರೆ ಅದು ಏನ್ರಿ ಅದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವಿಧದಲ್ಲೂ ಈ ಪಿಕ್ಚರ್ ತುಂಬ ಚೆನ್ನಾಗಿದೆ. ಕರ್ನಾಟಕದ ಜನ ಮನ ತಲುಪೋದ್ರಲ್ಲಿ ಸಂದೇಹ ಇಲ್ಲ. ಎಲ್ಲರೂ ಪ್ರಯತ್ನ ಮಾಡಲೇಬೇಕು, ಬಂದು ಈ ಪಿಕ್ಚರ್ನ ನೋಡಲೇಬೇಕು ಅಂತ ನಾ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಚಿತ್ರ 100 ದಿನಗಳು ಪ್ರದರ್ಶನ ಕಾಣಲಿ ಅನ್ನೋದು ನನ್ನ ಆಸೆ. ನಮಸ್ತೆ.
ಸಿನಿಮಾ ಚೆನ್ನಾಗಿತ್ತು. ನನ್ನ ಕ್ಯಾರೆಕ್ಟರ್ ನನಗೆ ನೋಡಿ ತುಂಬ ಖುಷಿ ಆಯಿತು. ಒಂದು ನಿಮಿಷಕ್ಕೆ ತುಂಬ ಎಮೋಷ್ನಲ್ ಆದೆ ಕೂಡ. ನನಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಡೈರೆಕ್ಟರ್ ಸರ್ ಸಾಯಿ ಪ್ರದೀಪ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಸಿನಿಮಾನ ಬಂದು ಥಿಯೇಟ್ರಲ್ಲೇ ವೀಕ್ಷಿಸಿ, ನಮ್ಮ ಶಿವೇಶ್ ಪ್ರೊಡಕ್ಷನ್ಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank
sir. Excellent ಆಗಿದೆ ಸರ್. ಸಾಂಗ್ಸು, ಪಿಕ್ಚರೈಸೇಷನ್ನು, ಸ್ಟೋರಿ ಎಲ್ಲ ಲೈನು ತುಂಬ ಚೆನ್ನಾಗಿದೆ. ಮತ್ತು ಇವ್ರಿಗೆ ಇಂಥ ಒಳ್ಳೆ ಇನ್ನೂ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗಬೇಕು ಅಂತ ನಾನು ಆಶಿಸ್ತೀನಿ. ಇಬ್ಬರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಡ್ಯಾನ್ಸ್ ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಒಪಿನಿಯನ್ ತುಂಬ ಚೆನ್ನಾಗಿದೆ.
ಪಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಳ್ಳೆ ಫೈಟ್ ಮಾಡಿದ್ದಾರೆ ಹೀರೋ. ಫಸ್ಟ್ ಫಿಲಿಮ್ ಅಂತ ಅನ್ನಿಸ್ತಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ.
ಸರ್, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್, ತುಂಬ ಚೆನ್ನಾಗಿದೆ ಮೂವಿ. ಕನ್ನಡ ಮೂವಿಗಳನ್ನ ಬೆಳೆಸಿ, ಥಿಯೇಟರ್ಗೆ ಬಂದು ಫಿಲಮ್ಗಳನ್ನ ನೋಡಿ. ಹೊಸ ಪರಿಚಯ ಇವರು ಚಂದನ್ ಅಂತ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಎಲ್ಲ. ಬಡವ್ರ ಮಕ್ಕಳನ್ನ ಬೆಳೆಸಿ ಸರ್.